ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಸ್ವಾಮಿ ಎಲ್ಲವನೋ, ಅಲ್ಲವನಿಲ್ಲವನೆಲ್ಲವನೋ, ಎಲ್ಲವನೋ ಗುರುವೆಲ್ಲವನೋ, ಎಲ್ಲವನೋ ಗುರುವೆಲ್ಲವನೋ, ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಸ್ವಾಮಿ ಎಲ್ಲವನೋ. ಅನ್ನಧರಿಸಿದ್ದ ಎಲ್ಲವನೋ ಒಳ್ಳೆ ಆದಿ ಚುಂಚನಗಿರಿ ಎಲ್ಲವನೋ, ಅನ್ನಧರಿಸಿದ್ದ ಎಲ್ಲವನೋ ಒಳ್ಳೆ ಆದಿ ಚುಂಚನಗಿರಿ ಎಲ್ಲವನೋ, ಹರ ಮೇಲೆ ಅನ್ನದನಿ ಎಲ್ಲವನೋ ಒಳ್ಳೆ ಗಿರಿ ಮೇಲೆ ಭೈರವನೆಲ್ಲವನೋ, ಹರ ಮೇಲೆ ಅನ್ನದಾನಿ ಎಲ್ಲವನೋ ಒಳ್ಳೆ ಗಿರಿ ಮೇಲೆ ಭೈರವನೆಲ್ಲವನೋ, ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಸ್ವಾಮಿ ಎಲ್ಲವನೋ, ಅಲ್ಲವನಿಲ್ಲವನೆಲ್ಲವನೋ, ಎಲ್ಲವನೋ ಗುರುವೆಲ್ಲವನೋ, ಎಲ್ಲವನೋ ಗುರುವೆಲ್ಲವನೋ, ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಸ್ವಾಮಿ ಎಲ್ಲವನೋ. ಕೋಡುಗಲ್ಲಿನ ಒಡೆಯ ಎಲ್ಲವನೋ, ಖಡ್ಗ ವಿಭೂತಿ ಧರಿಸೋನೆಲ್ಲವನೋ, ಕೋಡುಗಲ್ಲಿನ ಒಡೆಯ ಎಲ್ಲವನೋ, ಖಡ್ಗ ವಿಭೂತಿ ಧರಿಸೋನೆಲ್ಲವನೋ, ಬೇಲೂರು ಕಂಬದಯ ಎಲ್ಲವನೋ, ಮೂರು ಶೂಲದ ಒಡೆಯ ಎಲ್ಲವನೋ, ಬೇಲೂರು ಕಂಬದಯ ಎಲ್ಲವನೋ, ಮೂರು ಶೂಲದ ಒಡೆಯ ಎಲ್ಲವನೋ, ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಸ್ವಾಮಿ ಎಲ್ಲವನೋ, ಅಲ್ಲವನಿಲ್ಲವನೆಲ್ಲವನೋ, ಎಲ್ಲವನೋ ಗುರುವೆಲ್ಲವನೋ, ಎಲ್ಲವನೋ ಗುರುವೆಲ್ಲವನೋ, ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಸ್ವಾಮಿ ಎಲ್ಲವನೋ. ಮರುಗ ಮಲ್ಲಿಗೆ ಜಾಜಿ ಎಲ್ಲವನೋ ಒಳ್ಳೆ ನವಿಲುಗರಿ ಕಂತೆ ಎಲ್ಲವನೋ, ಮರುಗ ಮಲ್ಲಿಗೆ ಜಾಜಿ ಎಲ್ಲವನೋ ಒಳ್ಳೆ ನವಿಲುಗರಿ ಕಂತೆ ಎಲ್ಲವನೋ, ಮುಕ್ಕಣ್ಣ ಮೂರುತಿ ಎಲ್ಲವನೋ ಸರ್ಪಭೂಷಣ ಶಿವನೆಲ್ಲವನೋ. ಮುಕ್ಕಣ್ಣ ಮೂರುತಿ ಎಲ್ಲವನೋ ಒಳ್ಳೆ ಸರ್ಪಭೂಷಣ ಶಿವನೆಲ್ಲವನೋ. ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಸ್ವಾಮಿ ಎಲ್ಲವನೋ, ಅಲ್ಲವನಿಲ್ಲವನೆಲ್ಲವನೋ, ಎಲ್ಲವನೋ ಗುರುವೆಲ್ಲವನೋ, ಎಲ್ಲವನೋ ಗುರುವೆಲ್ಲವನೋ, ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಸ್ವಾಮಿ ಎಲ್ಲವನೋ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮಾ ರಾಜೀವ ಅಂತ ಹೇಳಿ ಒಂದು ಜಾನಪದ ಗೀತೆ. ಜಲ್ಲೆ ಕಬ್ಬು ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೌಕೆ ನಲ್ಲ ನನಗೆ. ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೌಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೌಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೌಕೆ ನಲ್ಲ ನನಗೆ. ತಾಯಿ ಗಂಗೆಯಲ್ಲಿ ತೀರ್ಥ ಸ್ನಾನ, ತಂದೆ ಮಾದೇವನಲ್ಲಿ ಧ್ಯಾನ. ತಾಯಿ ಗಂಗೆಯಲ್ಲಿ ತೀರ್ಥ ಸ್ನಾನ, ತಂದೆ ಮಾದೇವನಲ್ಲಿ ಧ್ಯಾನ. ದೇವದೇವ ಭಕ್ತಿ ಧ್ಯಾನ ಆದ ಮೇಲೆ ನಿನ್ನ ಧ್ಯಾನ, ದೇವದೇವ ಭಕ್ತಿ ಧ್ಯಾನ ಆದ ಮೇಲೆ ನಿನ್ನ ಧ್ಯಾನ. ನಿನ್ನ ಮೇಲೆ ಜೀವ ನಿಂತೈತೆ, ನಿನ್ನ ಮೇಲೆ ಜೀವ ನಿಂತೈತೆ, ನಿನ್ನ ಮೇಲೆ ಜೀವ ನಿಂತೈತೆ. ಜಲ್ಲೆ ಕಪ್ಪು ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೌಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೌಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೌಕೆ ನಲ್ಲ ನನಗೆ. ಜಾತ್ರೆಯಲ್ಲಿ ತೇರನ್ನೆಳವ ಮುಂದಾಗಿ, ಹಣ್ಣು ಕಾಯಿ ಮಾಡಿಸುವ ಒಂದಾಗಿ. ಜಾತ್ರೆಯಲ್ಲಿ ತೇರನ್ನೆಳವ ಮುಂದಾಗಿ, ಹಣ್ಣು ಕಾಯಿ ಮಾಡಿಸುವ ಒಂದಾಗಿ. ಊರ ಜಾತ್ರೆಯಾದ ಮೇಲೆ ಜೀವಯಾತ್ರೆಯಲ್ಲೂ ಕೂಡ, ಊರ ಜಾತ್ರೆಯಾದ ಮೇಲೆ ಜೀವಯಾತ್ರೆಯಲ್ಲೂ ಕೂಡ, ಬಾಳುತ್ತ ನಡೆವ ಒಂದಾಗಿ, ಬಾಳುತ್ತ ನಡೆವ ಒಂದಾಗಿ. ಜಲ್ಲೆ ಕಬ್ಬು ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೊಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕೆ ನಲ್ಲ ನನಗೆ. ಬೆರೆತಂತೆ ಹಾಲು ಸಕ್ಕರೆ ಜೇನಿನಂತೆ, ಕರಗೈತೆ ನನ್ನ ಜೀವ ನಿನ್ನಲ್ಲಿ. ಬೆರೆತಂತೆ ಹಾಲು ಸಕ್ಕರೆ ಜೇನಿನಂತೆ, ಕರಗೈತೆ ನನ್ನ ಜೀವ ನಿನ್ನಲ್ಲಿ. ವಿರಸ ಮಾತ್ರ ಎಂದು ಬೇಡ ಕಡೆಯವರೆಗೂ ನಿನ್ನ ಕೂಡ, ವಿರಸ ಮಾತ್ರ ಎಂದು ಬೇಡ ಕಡೆಯವರೆಗೂ ನಿನ್ನ ಕೂಡ, ನಗ್ತಾ ನಗ್ತಾ ಜೀವನ ನಡೆಸೋಣ, ನಗ್ತಾ ನಗ್ತಾ ಜೀವನ ನಡೆಸೋಣ. ವಿರಸ ಮಾತ್ರ ಎಂದು ಬೇಡ ಕಡೆಯವರೆಗೂ ನಿನ್ನ ಕೂಡ, ನಗ್ತಾ ನಗ್ತಾ ಜೀವನ ನಡೆಸೋಣ, ನಗ್ತಾ ನಗ್ತಾ ಜೀವನ ನಡೆಸೋಣ. ಜಲ್ಲೆ ಕಬ್ಬು ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೊಕೆ ನಲ್ಲ ನನಗೆ. ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೊಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕೆ ನಲ್ಲ ನನಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ ಸಂತೋಷ್, ಬೆಂಗಳೂರಿಂದ. ಮೆಚ್ಚಿದಾಕಿನ ತಂದ ಮದುವ್ಯಾಗಿ ಸುಖದಿಂದ ಬಾಳಬೇಕಂತನ ಗಿಣಿ ಹಾಂಗ, ಬಾಳಬೇಕಂತನ ಗಿಣಿ ಹಾಂಗ, ಮಾವನ ಮಗಳೊಂದ ತಾಯಿಯ ಬಲದಿಂದ ಎದುರಿಗೆ ನಿಂತತಿ ಯಮನ್ ಹಾಂಗ, ಎದುರಿಗೆ ನಿಂತತಿ ಯಮನ್ ಹಾಂಗ. ಹಗಲೆಲ್ಲ ಹೇಳಿ ಹೇಳಿ ಅಳ್ತಾಳ ನಮ್ಮವ್ವ, ಮಾವನ ಮಗಳಾಗು ಸುಖ ಐತಿ. ಕಳ್ಳ ಬಳ್ಳಿ ಹರಿದ ಹಳೆಯ ಬಿತ್ತನ ಮುರಿದು, ಕಳ್ಳ ಬಳ್ಳಿ ಹರಿದು ಹಳೆಯ ಬಿತ್ತನ ಮುರಿದು, ನನ್ನ ಮಗನ ನೀ ಏನ ಬಳ್ಕೋಂತಿ, ನನ್ನ ಮಗನ ನೀ ಏನ ಬಳ್ಕೋಂತಿ. ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳಬೇಕಂತನ ಗಿಣಿ ಹಾಂಗ. ತೌರಿನ ಕುಡಿಯಂತ ತಮ್ಮನ ಮಗಳಂತ ಅವ್ವ ಹೇಳೋದು ಯತಿ ಮಾತ. ಮೆಳ್ಳಗಣ್ಣಿನ ಮಗಳ ಸಾಗಿಸಬೇಕಂತ, ಮೆಳ್ಳಗಣ್ಣಿನ ಮಗಳ ಸಾಗಿಸಬೇಕಂತ ಮಾವ ನಡೆಸ್ಯಾನು ಒಳಬೇತ, ಮಾವ ನಡೆಸ್ಯಾನು ಒಳಬೇತ. ಮೆಚ್ಚಿದಾಕಿನ ತಂದ ಮದುವ್ಯಾಗಿ ಸುಖದಿಂದ ಬಾಳಬೇಕಂತನ ಗಿಣಿ ಹಾಂಗ. ಬೆರಕಿಯ ಮಾವ ಹರಕಿಯ ಹೊತ್ತಂಗ ಕಟ್ಟಬೇಕಂತಾನ ಕೊಳ್ಳಾಗ, ಅದಕ್ಕಾಗಿ ಮಸಲತ್ತ ಉಂಗುರ ಹಾತ, ಅದಕ್ಕಾಗಿ ಮಸಲತ್ತ ಉಂಗುರ ಹಾತ ಹಾಕಬೇಕಂತಾನ ಬಳ್ಳಾಗ, ಹಾಕಬೇಕಂತಾನ ಬಳ್ಳಾಗ. ಮೆಚ್ಚಿದಾಕಿನ ತಂದ ಮದುವ್ಯಾಗಿ ಸುಖದಿಂದ ಬಾಳಬೇಕಂತನ ಗಿಣಿ ಹಾಂಗ. ಚೋಟುದ್ದ ಹುಡುಗಿಗೆ ಈಟೊಂದು ಮಾತ್ಯಾರ ಕಲಿಸ್ಯಾರ ಕಿವಿಯಾಗ ಊದೂದಿ. ನನ್ನ ಹೆಸರ ಹೇಳೇಳಿ ನನ್ನ ಗಂಡ ಅಂತೈತಿ, ನನ್ನ ಹೆಸರ ಹೇಳೇಳಿ ನನ್ನ ಗಂಡ ಅಂತೈತಿ. ಬ್ಯಾಡಂದ್ರ ಹಿಡಿತೈತಿ ಹೊಳಿ ಹಾದಿ, ಬ್ಯಾಡಂದ್ರ ಹಿಡಿತೈತಿ ಹೊಳಿ ಹಾದಿ. ಮೆಚ್ಚಿದಾಕಿನ ತಂದ ಮದುವ್ಯಾಗಿ ಸುಖದಿಂದ ಬಾಳಬೇಕಂತನ ಗಿಣಿ ಹಾಂಗ. ವಲ್ಲದ ಮದುವಿಗೆ ಎಲ್ಲರ ಒತ್ತಾಯ, ಗಂಡು ಬಿದ್ದೈತಿ ಇದಿ ಮಾಯಿ. ಈ ಪರಿ ಮದಿವ್ಯಾಗಿ ಸುರುಕೊಳ್ಳೋದೇನೈತಿ, ಈ ಪರಿ ಮದಿವ್ಯಾಗಿ ಬಳಕೊಳ್ಳೋದೇನೈತಿ, ಸನ್ಯಾಸಿಯಾಗೋದು ಬೇಸೈತಿ, ಸನ್ಯಾಸಿಯಾಗೋದು ಬೇಸೈತಿ. ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳಬೇಕಂತನ ಗಿಣಿ ಹಾಂಗ, ಬಾಳಬೇಕಂತನ ಗಿಣಿ ಹಾಂಗ. ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತತಿ ಯಮನ್ ಹಾಂಗ, ಎದುರಿಗೆ ನಿಂತತಿ ಯಮನ್ ಹಾಂಗ.